ನಿಮ್ಮ ಮನೆಯಲ್ಲಿ ಯೂಸ್ ಆಗಿರೋ ಪ್ಲಾಸ್ಟಿಕ್ ಬಾಟಲಲ್ಲಿ ಟಾಯ್ಲೆಟ್ ಕ್ಲೀನರ್, ಬಾತ್ರೂಮ್ ಕ್ಲೀನರ್ ಅಥವಾ ಕೀಟನಾಶಕ ಸಂಗ್ರಹಣೆ ಮಾಡಿರ್ತಿದ್ದೀರಾ? ಹಾಗಿದ್ರೆ ಈ ವಿಡಿಯೋ ನಿಮಗಾಗಿ. ಮೊನ್ನೆ ಒಬ್ಬರು ಪೇಷಂಟ್ ಬಂದಿದ್ರು. ಡಾಕ್ಟ್ರೇ, ಕೆಲಸ ಮಾಡೋ ಜಾಗದಲ್ಲಿ ಬಾಯಾರಿಕೆ ಆಗಿ ಅಲ್ಲೇ ಇದ್ದಿದ್ದ ಬಾಟಲ್ ನೀರು ಕುಡ್ದೆ. ಕುಡ್ದಿದ ತಕ್ಷಣ ಗಂಟ್ಲು ಸುಟ್ಟಂಗಾಯಿತು, ಇಮಿಡಿಯೇಟ್ ಉಗ್ದೆ. ಸ್ವಲ್ಪ ತಾದ್ಮೇಲೆ ಗೊತ್ತಾಯಿತು ಅದು ನೀರಲ್ಲ, ಮಷಿನ್ ಕ್ಲೀನ್ ಮಾಡೋಕ್ಕೆ ಯೂಸ್ ಮಾಡೋ ಕೆಮಿಕಲ್ ಅಂತ. ಸೊ ವಾಟರು ಮತ್ತು ಕೆಮಿಕಲ್ಲು ಕಲರ್ಲೆಸ್ ಇರೋದ್ರಿಂದ ಆ ಪೇಷಂಟ್ಗೆ ಗೊತ್ತಾಗಿಲ್ಲ ಅದು ನೀರಾ ಅಥವಾ ಕೆಮಿಕಲ್ಲ ಅಂತ. ಸೊ ಈ ಪೇಷಂಟ್ಗೆ ನಾವು ಎಂಡೋಸ್ಕೋಪಿ ಮಾಡಿ ನೋಡ್ದು, ಅವ್ರಿಗೆ ಗಂಟ್ಲು, ಅನ್ನನಾಳ ಮತ್ತು ಹೊಟ್ಟೆಯ ಭಾಗ ಸುಟ್ಟೋಗಿತ್ತು. ಇನ್ನೊಂದು ಕೇಸಲ್ಲಿ 4 ವರ್ಷದ ಮಗು ವೇಸ್ಟ್ ಆಗಿರೋ ಕೂಲ್ ಡ್ರಿಂಕ್ ಬಾಟಲಲ್ಲಿ ಸಂಗ್ರಹಿಸಿಟ್ಟಂತಹ ಈ ಕೀಟನಾಶಕ ಕುಡಿದು ಆಲ್ಮೋಸ್ಟ್ 15ರಿಂದ 20 ದಿವಸ ಹಾಸ್ಪಿಟ್ಲಲ್ಲಿ ಇರಬೇಕಾಗಿ ಬಂತು. ಸೊ ಒಬ್ಬರ ಅಜಾಗರೂಕತೆಯಿಂದ ಇನ್ನೊಬ್ಬರ ಲೈಫಲ್ಲಿ ಸಫರ್ ಆಗೋ ಹಾಗೆ ಮಾಡಬಾರ್ದು. ಸೊ ದಯವಿಟ್ಟು ಯಾರೇ ಆಗಲಿ ಈ ಥರ ಬಾಟಲಲ್ಲಿ chemicals, toilet cleaner, bathroom cleaner ಅಥವಾ ಕೀಟನಾಶಕನ ಸಂಗ್ರಹಣೆ ಮಾಡೋದನ್ನು ನಿಲ್ಲಿಸಬೇಕು. ಹಾಗೂ ಈಸಿಯಾಗಿ ನಾರ್ಮಲ್ ಆಗಿ ಓಡಾಡೋ ಜಾಗದಲ್ಲಿ ಮಕ್ಕಳಿಗೆ ಸಿಗೋ ಥರ ಯಾವತ್ತೂ ಇಡಬಾರ್ದು. Thank you.